ಇವತ್ತು ಒಂದು ದಿನಚರಿಯನ್ನು ಪ್ರತಿ ವರ್ಷದಂತೆ ಕ್ಯಾಲೆಂಡರನ್ನು ಕೂಡ ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ. ಅದನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಉದ್ಘಾಟನೆಯನ್ನು ಕೂಡ ಸಂತೋಷದಿಂದ ಮಾಡಿದ್ದೇನೆ. ಹೊಸ ವರ್ಷ ರಾಜ್ಯಕ್ಕೆ ಒಳ್ಳೆಯದಾಗಲಿ, ಒಳ್ಳೇದು ಮಾಡಲಿ, ಮಳೆ ಬೆಳೆ ಸಾಕಷ್ಟಾಗಲಿ, ಎಲ್ಲ ಜನರಿಗೂ ಕೂಡ ಸಮೃದ್ಧಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಾವು ನೀವೆಲ್ಲ ಕರ್ನಾಟಕದ ಏಳು ಕೋಟಿ ಜನರ ಹಿತ ಕಾಯಲಿಕ್ಕೋಸ್ಕರ ಇರ್ತಕ್ಕಂಥವ್ರು. ರಾಜಕಾರಣಿಗಳು ಜನ ಐದು ವರ್ಷಕ್ಕೊಂದ್ಸಾರಿ ಚುನಾವಣೆ ನಡೆದಾಗ ಅವರ ಅಧಿಕಾರವನ್ನು ಚಲಾಯಿಸಿ ನಮಗೆ ಅವರ ಪ್ರತಿನಿಧಿಗಳಾಗಿ ಕಳಿಸಿದ್ದಾರೆ. ನಿಮ್ಮನ್ನು ಪಬ್ಲಿಕ್ ಸರ್ವಿಸ್ ಕಮಿಷನ್ನು ಆಯ್ಕೆ ಮಾಡ್ತದೆ. ಆಯ್ಕೆ ಮಾಡಿದ ಮೇಲೆ ನಮಗೂ ನಿಮಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ನೀವು ಮೂವತ್ತು ವರ್ಷ ಗ್ಯಾರಂಟಿಯಾಗಿರ್ತೀರಿ, ನಾವು ಐದು ವರ್ಷಕ್ಕೊಂದ್ಸಾರಿ ರಿನ್ಯೂ ಮಾಡ್ಕೋಬೇಕು. ಐದು ವರ್ಷಕ್ಕೊಮ್ಮೆ ನಮಗೆ ರಿನ್ಯೂವಲ್ ಆಗಬೇಕು. ಜನರು ರಿನ್ಯೂವಲ್ ಮಾಡಿದ್ರೆ ಮತ್ತೆ ಬರ್ತೀವಿ, ಮಾಡಲಿಲ್ಲ ಮನೆಯಲ್ಲಿರ್ತೀವಿ. ಸೊ ಆದರೆ ನಿಮ್ಗೆ ಹಂಗಿಲ್ಲ, ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿರ್ತೀರಿ. ಅಂದರೆ ಜನಸೇವೆ ಮಾಡಲಿಕ್ಕೆ ನಿಮಗೆ ಮೂವತ್ತು ವರ್ಷಗಳ ಅವಕಾಶ ಇರ್ತದೆ.